ಈ ದಿನ ಸರ್ವೋಚ್ಚ ನ್ಯಾಯಾಲಯ ತೀರ್ಪಿನಂತೆ ಕರ್ನಾಟಕ ರಾಜ್ಯದಲ್ಲಿ ಒಳ ಮೀಸಲಾತಿ ಮಾಡಬೇಕು ಅಂತ ಹೇಳಿ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಗೌರವಾನ್ವಿತ ನಾಗಮೋಹನ್ ದಾಸ್ ಅವರ ಒಂದು ಸದಸ್ಯ ಪೀಠವನ್ನು ಇವತ್ತು ನೇಮಕ ಮಾಡಿ, ಅದರಂತೆ ಇವತ್ತು ನಮಗೆ ಈ ತಿಂಗಳು ಐದನೇ ತಾರೀಕಿನಿಂದ ಹದಿನೇಳರ ತನಕ ಸಮೀಕ್ಷೆಗಳನ್ನು ಮನೆ ಮನೆಗೆ ಹೋಗಿ ಮಾಡಬೇಕು ಅಂತ ಒಂದು ದಿನಾಂಕ ನಿಗದಿ ಮಾಡಿದ್ದು, ಹತ್ತೊಂಬತ್ತು ಐದು ಇಪ್ಪತ್ತೈದರಿಂದ ಇಪ್ಪತ್ತೊಂದು ಐದು ಇಪ್ಪತ್ತೈದರವರೆಗೆ ಮತಗಟ್ಟೆ ಪ್ರದೇಶವಾರು ವಿಶೇಷ ಶಿಬಿರಗಳನ್ನು ಮಾಡಿ ಸಮೀಕ್ಷೆಯನ್ನು ಮಾಡಬೇಕು. ಇದಾದ ನಂತರ ಮೂರನೇ ಹಂತವಾಗಿ ಹದಿನೈದು ಐದು ಇಪ್ಪತ್ತೈದರಿಂದ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಇಪ್ಪತ್ತ್ಮೂರು ಐದು ಇಪ್ಪತ್ತೈದರವರೆಗೆ ಆನ್ಲೈನ್ ಮುಖಾಂತರ ಸ್ವಯಂ ಘೋಷಣೆಯನ್ನು ಜಾತಿಯನ್ನು ಘೋಷಣೆ ಮಾಡ್ಕೋಬೇಕು ಅಂತೇಳಿ ಒಂದು ನಿರ್ದೇಶನ ಕೊಟ್ಟಿದೆ. ಇವತ್ತು ನಾವಿಲ್ಲಿ ಏನು ಸೇರಿದ್ದೀವಿ, ನಾವೆಲ್ಲ ಕೂಡ ಆದಿ ಕರ್ನಾಟಕದ ಬಲಗೈ ಸಮುದಾಯ ಅಥವಾ ಛಲವಾದಿ ಸಮುದಾಯ ಅಥವಾ ವಲಯ ಸಮುದಾಯಕ್ಕೆ ಸೇರಿದಂಥವರು. ಪರಿಶಿಷ್ಟ ಪಂಗಡದಲ್ಲಿ ಸುಮಾರು ಇವತ್ತು ಪರಿಶಿಷ್ಟ ಜಾತಿ ಪಂಗಡಕ್ಕೆ ಹೋಲಿಕೆ ಮಾಡಿದಾಗ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿ ಇವತ್ತು ನೂರೊಂದು ಜಾತಿಗಳು ಇದ್ದಾವೆ. ಬಹುಶಃ ಆ ಎಲ್ಲ ಜಾತಿಗಳಲ್ಲಿ ಹೇಳ್ತಾ ಇಲ್ಲಿ ಗೊಂದಲ ಆಗ್ತದೆ. ಇವತ್ತು ಏನು ಜಾತಿ ಗಣತಿ ಮಾಡ್ತಾ ಇದ್ದಾರೆ, ಪ್ರಮುಖವಾಗಿ ನಮ್ಮಲ್ಲಿ ಭಾಳಷ್ಟು ಗೊಂದಲ ಏನಪ್ಪ ಅಂದರೆ, ಸುಮಾರು ಎಂಟು ಜಿಲ್ಲೆಗಳಲ್ಲಿ ನಮ್ಮಲ್ಲಿ ಉಪಜಾತಿ ಆಗಿರ್ತಕ್ಕಂಥ ಮಾದಿಗ ಸಮುದಾಯದವರು ಕೂಡ ಆದಿ ಕರ್ನಾಟಕ ಅಂತ ಬರೆಸ್ತಕ್ಕಂಥದ್ದು ವಿಶೇಷ. ಉದಾಹರಣೆಗೆ ನಮ್ಮ ಮಾಜಿ ಸಂಸದರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರು ಕೂಡ ಅವರ ಸರ್ಟಿಫಿಕೇಟ್ ಇವತ್ತು ಆದಿ ಕರ್ನಾಟಕ ಅಂತ ಇದೆ. ಅದೇ ರೀತಿಯಲ್ಲಿ ಮೊನ್ನೆ ತಾನೇ ಈ ಲೋಕಸಭೆಗೆ ಸ್ಪರ್ಧೆ ಮಾಡಿದಂತಹ ಗೌತಮ್ ಅವರ ಸರ್ಟಿಫಿಕೇಟ್ ಕೂಡ ಆದಿ ಕರ್ನಾಟಕ ಅಂತ ಇದೆ. ಇನ್ನು ಮುಂದುವರೆದು ಇವತ್ತು ನಮ್ಮ ಪರಮೇಶ್ವರ್ ಅವರ ಸರ್ಟಿಫಿಕೇಟ್ ನೋಡಿದಾಗ ಆದಿ ದ್ರಾವಿಡ ಅಂತ ಇದೆ. ಬಹುಶಃ ಈ ಜಿಲ್ಲೆಯಲ್ಲಿ ನಮ್ಮದೆಲ್ಲ ಕೂಡ ಆದಿ ಕರ್ನಾಟಕ ಅಂತಲೇ ಇದೆ. ಹೀಗೆ ಎಂಟು ಜಿಲ್ಲೆಗಳಲ್ಲಿ ಈ ಗೊಂದಲ ವಾತಾವರಣ ಏನಪ್ಪ ಅಂದರೆ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತ ಬರೆಸಿದ್ದಾರೆ, ಆದಿ ದ್ರಾವಿಡ ಅವರು ಆದಿ ಕರ್ನಾಟಕ ಅಂತ ಬರೆಸಿದ್ದಾರೆ. ಹಿಂಗಾಗಿ ನಮಗೆ ಉಪಜಾತಿಗಳಲ್ಲಿ ಒಂದು ಸ್ಪಷ್ಟವಾದ ಸಂಖ್ಯೆ ಸಿಗ್ತಾ ಇಲ್ಲ.
ನಮ್ಮಲ್ಲೇನಾಗಿದೆ ಈಗ ಈ ಜಾತಿಗಳಲ್ಲಿ ಬಹುಶಃ ಈ ಬೋವಿ ಜನಾಂಗದಲ್ಲಿ ಸಪ್ರೇಟಾಗಿ ಬರೆಸ್ತಾರೆ, ಅದು ಸಮಸ್ಯೆ ಆಗೋದಿಲ್ಲ. ಆಮೇಲೆ ನಮ್ಮಲ್ಲಿ ಕೊರಚ ಬರೆಸ್ತಾರೆ, ಅದು ಸಮಸ್ಯೆ ಆಗೋದಿಲ್ಲ. ಲಂಬಾಣಿ ಬರೆಸ್ತಾರೆ, ಸಮಸ್ಯೆ ಆಗೋದಿಲ್ಲ. ಆದರೆ ನಮ್ಮಲ್ಲೇನಿದೆ, ಮಾದಿಗರು ಮತ್ತು ಆದಿ ಕರ್ನಾಟಕ ಇವರಲ್ಲಿ ಬರೆಸುವಂಥ ಭಾಳಷ್ಟು ಗೊಂದಲಗಳು. ಏನು ಗೊಂದಲ? ನಮ್ಮ ಭಾಗದಲ್ಲೆಲ್ಲ ಕೂಡ ನಾವು ಆದಿ ಕರ್ನಾಟಕ ಅಂದರೆ ಬಲಗೈನವರನ್ನು ಆದಿ ಕರ್ನಾಟಕ ಅಂತ ಈ ಜಿಲ್ಲೆಯಲ್ಲಿ ಬರೆಸ್ತೇವೆ. ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಅಲ್ಲಿ ಬಲಗೈ ಸಮುದಾಯದವರು ಆದಿ ದ್ರಾವಿಡ ಅಂತ ಬರೆಸ್ತಾರೆ. ಈ ಗೊಂದಲದಿಂದ ಇವತ್ತು ನಮಗೆ ನಿಖರವಾದ ಅಂಕಿಅಂಶಗಳು ಸಿಗ್ತಾ ಇಲ್ಲ ಇವತ್ತು. ಆದ್ದರಿಂದ ಇವತ್ತೇನು ಒಳ ಮೀಸಲಾತಿ ಕೊಡಲಿಕ್ಕೆ ನಮ್ಮದು ಯಾರೂ ತಕರಾರಿಲ್ಲ. ಆದರೆ ಒಳ ಮೀಸಲಾತಿಯನ್ನು ಸ್ಪಷ್ಟವಾಗಿ ನಿರ್ದಿಷ್ಟವಾಗಿರ್ತಕ್ಕಂಥ ಜಾತಿ ಆಧಾರದ ಮೇಲೆ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಆ ನಿಟ್ಟಿನಲ್ಲಿ ಇವತ್ತು ಈ ಜಿಲ್ಲೆಯ ಒಂದು ಈ ಜಾತಿ ಗಣಗಣ ಬಗ್ಗೆ ಆ ಎಲ್ಲ ತಾಲೂಕುಗಳಿಗೆ ಹೋಗಿ ಮಾಹಿತಿಯನ್ನು ಹಂಚಲಿಕ್ಕೆ, ಸಮುದಾಯದ ಗಮನಕ್ಕೆ ತರಲಿಕ್ಕೆ ಇವತ್ತು ಜಿಲ್ಲಾ ಅಧ್ಯಕ್ಷರನ್ನಾಗಿ ಸನ್ಮಾನ್ಯ ಎಸ್ ಬಿ ಮುನಿಂಟಣ್ಣನವರನ್ನು ನಾವೇ ಇವತ್ತೆಲ್ಲ ಸೇರಿ ಆಯ್ಕೆ ಮಾಡ್ತೀವಿ. ಇದರ ಉದ್ದೇಶ ನಮ್ಮಲ್ಲಿ ಏನು ಎಸ್ಪೆಷಲಿ ವಿಶೇಷವಾಗಿ ಕೆ ಜಿ ಎಫ್ ಅಲ್ಲಿ ಗೊಂದಲ. ಕೆ ಜಿ ಎಫ್ ಅಲ್ಲಿ ನಮಗೆ ಆದಿ ದ್ರಾವಿಡ ಹಿಂದೂ ಅಂತ ಬರೆಸ್ತಾರೆ, that's called A D H. ಆದರೆ ಅಲ್ಲೇ ಅಂತಾರೆ ಆದಿ ದ್ರಾವಿಡ ಬರ್ತಕ್ಕಂಥವ್ರೆಲ್ಲರೂ ಕೂಡ ಮಾದಿಗ ಸಮುದಾಯ ಅಂತ ಅವ್ರು ಊಹೆ ಮಾಡ್ಕೊಳ್ತಾರೆ. ಆ್ಯಕ್ಚುಲಿ ಅವ್ರೇನಂದರೆ ಪರಯ, ಪರಯ ಅಂದರೆ ಅಲ್ಲಿ ತಮಿಳಲ್ಲಿ ಪರಯ ಅಂದರೆ ಅಲ್ಲಿ ಬರ್ತಕ್ಕಂಥ ಆದಿ ದ್ರಾವಿಡ ಅಂತಲೇ.
ತಮಿಳಲ್ಲಿ.
ಯಾಕೆಂದರೆ ಅದು ಹೆಚ್ಚಿಗೆ ನಿಮಗೆ ಕೋಲಾರ ಗೊತ್ತಾಗೋದಿಲ್ಲ. ನಾವು ಹಿಂದೆ ಕೆ ಜಿ ಎಫ್ ಮತ್ತು ಬಂಗಾರಪೇಟೆಯು ಕೂಡ ಅವಿಭಾಜ್ಯ ತಾಲೂಕುಗಳು.
ಅಂಬೇಡ್ಕರ್ ಅಂಬೇಡ್ಕರ್ ಅನುಯಾಯಿಗಳು.
ಹಂಗಾಗಿ ಹಂಗಾಗಿ ಏನಾಗ್ತಾಯಿದೆ ಇವತ್ತು ಅಲ್ಲಿ ಬಹಳಷ್ಟು ಜನ ಎ ಡಿ ಎಚ್ ಅಂತ ಬರ್ತೋದ್ರಿಂದ ನಮಗೆ ಇವತ್ತು ಗೊಂದಲ ಆಗ್ತಾಯಿದೆ. ಇವತ್ತು ನಾವಿಷ್ಟೇ ಜಿಲ್ಲೆಯ ಬಲಗೈ ಸಮುದಾಯದ ನಮ್ಮಲ್ಲಿ ಕೂಡ ತಪ್ಪು ತಿಳ್ಕೊಬಾರ್ದು. ರೇಣುಕಾ ಯಲ್ಲಮ್ಮ ಬಳಗ ಅಂದರೂ ಒಂದೇನೆ, ಮಗದೂರು ಅಂದರೂ ಒಂದೇನೆ, ಇವರೆಲ್ಲರೂ ಬಲಗೈನವರೇ, ಅದನ್ನು ವಿಂಗಡಿಸೋದು ಬೇಡ. ಇವರೆಲ್ಲ ಕೂಡ ದಯಮಾಡಿ ಜಿಲ್ಲೆ ಇರ್ತಕ್ಕಂಥ ಎಲ್ಲ ಬಲಗೈ ಸಮುದಾಯ ಆದಿ ಕರ್ನಾಟಕರು ತಾವು ದಯಮಾಡಿ ಈ ಒಂದು ಜಾತಿ ಸಮೀಕ್ಷೆಯನ್ನು ಕೇಳಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಜಾತಿಯನ್ನು ಸ್ಪಷ್ಟವಾಗಿ, ಒಂದು ವೇಳೆ ಹಿಂದೆ ನೀವು ಆದಿ ಕರ್ನಾಟಕ ಅಂತ ಬರೆಸಿದ್ದರೆ ಆದಿ ಕರ್ನಾಟಕ ಬಲಗೈ ಅಥವಾ ಆದಿ ಕರ್ನಾಟಕ ಛಲವಾದಿ, ಆದಿ ಕರ್ನಾಟಕ ವಲಯ, ಈ ಮೂರು ಪದಗಳನ್ನು ಮಾತ್ರ ಬರ್ಸ್ಬೇಕು. ಒಂದು ವೇಳೆ ತಾವು ಹೊಸ್ದಾಗಿ ಬರ್ಸೋಗಿದ್ರೆ ನೀವು ಬಲಗೈ ಸಮುದಾಯ ಅಂತ ಬರೆಸಿ, ಛಲವಾದಿ ಅಂತ ಬರೆಸಿ, ಇಲ್ಲ ಅಂದರೆ ವಲಯ ಅಂತ ಬರೆಸಿ.
ಛಲವಾದಿ ಅಂತ ಬರೆಸಿ.
ಕೆಲವರಿಗೆ ನಮ್ಮಲ್ಲಿ ವಲಯ ಅಂತ ಹಿಂದೆ ಕರಿತಾ ಇದ್ರು, ಅದನ್ನು ನಾವೇ ಈ ಅಟ್ರಾಸಿಟಿ ತಗೊಂಡ್ಬಿಟ್ರಿ, ಅದಕ್ಕೆಲ್ಲ ಕೂಡ ವಲಯ ಅಂತ ಹೇಳಕ್ಕೆ ಭಯ ಪಡ್ತಾರೆ. ಹಾಗಾಗಿ ನಮಗೇನು ಭಯ ಇಲ್ಲ, ಜಾತಿ ಹೇಳ್ಕೊಳ್ಳೋದಕ್ಕೆ ನಮಗೇನು ಭಯ ಇಲ್ಲ. ಅಲ್ಲ, ಈ ಮೂರು ಹೇಳಿ ತೊಂದರೆ ಇಲ್ಲ. ನಾವು ಅದನ್ನು ಡಿಸ್ಕಸ್ ಮಾಡಿ ಸ್ಟೇಟ್ ಕಮಿಟಿಯಲ್ಲಿ ಚರ್ಚೆ ಮಾಡಿರೋದ್ರಿಂದ ಆದಿ ಕರ್ನಾಟಕ ಅದು ಒಂದು ವೇಳೆ ಮೊದಲೇ ಬರೆಸಿದ್ದರೆ ಅದರ ಪಕ್ಕದಲ್ಲಿ ವಲಯ, ಛಲವಾದಿ, ಬಲಗೈ ಈ ಮೂರನ್ನು ಕೂಡ ಬರೆಸಬೇಕು ಅಂತೇಳಿ ಕೋಲಾರ ಜಿಲ್ಲೆ ಇರ್ತಕ್ಕಂಥ ಆ ಇಲ್ಲ ಇಲ್ಲಿ ಏನಾಗ್ಬಿಟ್ಟಿದೆ, ಬಂದ್ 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 ಹೇಳ್ತಿ ಕೇಳಿ, ಇಲ್ಲಿ ನಮ್ಮದು ಏನಾಗ್ಬಿಟ್ಟಿದೆ ಈಗ ಕೆಲವರೆಲ್ಲ ಕೂಡ ವಲಯ ಅಂತ ಹೇಳಕ್ಕೆ ಇಷ್ಟಪಡಲ್ಲ, ಅವ್ರು ಛಲವಾದಿ ಅಂತ ಬರ್ಸ್ಬೋದು. ಏನಾಗುತ್ತೆ ಗ್ರಾಮಗಳಲ್ಲಿ ಅವ್ರಿಗೇನು ಮುಜುಗರ ವಲಯ ಅಂತ ಹೇಳಲಿಕ್ಕೆ. ಈಗ ಹಳ್ಳಿಗಳಲ್ಲಿ ಬಳಸ್ತಾರೆ, ಅಫಿಷಿಯಲ್ಸ್ ಅವ್ರು ವಲಯ ಅಂತ ಹೇಳ್ಕೊಳ್ಳೋದಿಲ್ಲ. ಹಂಗಾಗಿ ಆದಿ ಕರ್ನಾಟಕ ವರ್ಗದ ಜೊತೆಗೆ ಛಲವಾದಿ, ವಲಯ, ಬಲಗೈ ಈ ಮೂರು ಬರ್ಸಿದ್ರು ಒಂದೇ ಜೊತೆನೆ. ಮತ್ತೆ ಯಾಕೆಂದರೆ ಕನ್ಫ್ಯೂಸ್ ಆಗೋದು ಬೇಡ, ಇವೆಲ್ಲ ಈ ಮೂರು ಕೂಡ ಒಂದೇನೆ. ಮೂರು ಜನ ಉಟ್ಕೊಳ್ಳೋದಿಲ್ಲ, ಮತ್ತೆ ಅದು ರೂಢಿ ವಾಚಕ ಕರೀತಾರೆ ನೋಡಿ. ಈ ಮೂರೂ ಜಾತಿಗಳಿಗೆ ಕೂಡ ಈ ನಮ್ಮ ಆದಿ ಕರ್ನಾಟಕ ಏನಿದೆ ಇದೆಲ್ಲ ಪರಿಶಿಷ್ಟ ಜಾತಿಯಲ್ಲೇ ಬರ್ತಕ್ಕಂಥ ಒಂದು ಬಲಗೈ ಸಮುದಾಯ ಸೇರ್ತಕ್ಕಂಥ ಪಂಗಡಗಳು ಮೂರು ಕೂಡ. ಹಂಗಾಗಿ ನಿಮಗೆ ಡೌಟ್ ಇದೆಯಾ ನೋಡಿ, ನಮ್ಮಲ್ಲಿ ಮೂಲ ಜಾತಿಯನ್ನ ಹಿಂದೆ ಆದಿ ಕರ್ನಾಟಕ ಅಂತ ಈ ಜಿಲ್ಲೆಯಲ್ಲಿ ಬರ್ಸಿದ್ದಾರೆ. ಈ ಜಿಲ್ಲೆಯಲ್ಲಿ ಆದಿ ಕರ್ನಾಟಕ ಅಂತ ಬರ್ಸಿರ್ತಕ್ಕಂಥವರು ಇವತ್ತು ಸ್ಪಷ್ಟವಾಗಿ ವಲಯ ಅಂತ ಬರ್ಸ್ಬೋದು. ಆದಿ ಕರ್ನಾಟಕ ವಲಯ ಅಂತ ಬರ್ಸೋದು ತಪ್ಪಾಗೋದಿಲ್ಲ, ಆದರೆ ವಲಯ ಅನ್ನೋದನ್ನ ಸ್ಪಷ್ಟವಾಗಿ ಬರೆಸಲೇಬೇಕು. ಇದು ನಮ್ಮ ಸಮಿತಿಯ ಉದ್ದೇಶ ಇವತ್ತು. ಯಾಕಂದರೆ ಮತ್ತೆ ಗೊಂದಲ ಆಗೋದು ಬೇಡ, ಮಾದಿಗ ಮತ್ತು ಆದಿ ದ್ರಾವಿಡ ಅಂತ ಕನ್ಫ್ಯೂಸ್ ಆಗೋದು ಬೇಡ. ಯಾರ್ಯಾರು ಆದಿ ಕರ್ನಾಟಕದಿಂದ ಬರ್ಸಿದ್ದೀರಿ ಇವರೆಲ್ಲ ಕಡ್ಡಾಯವಾಗಿ ವಲಯ ಅಂತ ಬರೆಸಿ, ಬಹಳ ಮುಜುಗರ ಆದರೆ ಬಲಗೈ ಅಂತ ಬರೆಸಿ. ಆಯಿತು, ಒಂದು ಮಾಡೋಣ. ಈಗ ಬಂಧುಗಳೇ, ಈಗ ಆದಿ ಕರ್ನಾಟಕ ಅಂತ ಯಾರಿದ್ದೀರಿ ದಯಮಾಡಿ ಒಂದೇ ಎರಡು ವಲಯ ಅಂತ ಬರ್ಸ್ಬಿಡಿ.
ಸುಮ್ಮನೆ ಕನ್ಫ್ಯೂಸ್ ಆಗೋದು ಬೇಡ, ಏನು ಅವಮಾನ ಇಲ್ಲ ಹುಟ್ಟರ ಜಾತಿಯಲ್ಲೇ. ದಯಮಾಡಿ ಜಿಲ್ಲೆಯ ಎಲ್ಲ ಪರಿಶಿಷ್ಟ ಜಾತಿ ಇರ್ತಕ್ಕಂಥ ಬಲಗೈ ಸಮುದಾಯ ಬಂದ ವಿನಂತಿ ಮಾಡ್ತೇನೆ, ತಾವು ಯಾವುದೇ ಮುಚ್ಚುಮರೆ ಇಲ್ಲದೆ ಆದಿ ಕರ್ನಾಟಕ ಪಕ್ಕದಲ್ಲಿ ವಲಯ ಅಂತ ಸ್ಪಷ್ಟವಾಗಿ ಬರೆಸ್ಬಿಡಿ, ಅವಾಗ ಗೊಂದಲ ಆಗೋದಿಲ್ಲ.
ಬಲಗೈ ಸಮುದಾಯದವರು
ಅವರು ಮಾದಿಗರು ಅಂತ ಬರೆಸ್ತಾರೆ, ನಾವು ವಲಯ ಅಂತ ಬರ್ಸ್ಕೊಳ್ಳೋಣ, ಆವಾಗ ಎರಡು ಗೊತ್ತಾಗ್ಬಿಡುತ್ತೆ ಯಾರು ವಲಯರು ಯಾರು ಮಾದಿಗರು ಅಂತ. ಸೊ ಹಾಗಾಗಿ ಸ್ಪಷ್ಟವಾಗಿ ಹೇಳ್ತೀವಿ, ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಎರಡು ಮೂರು ಬರ್ಸೋದು ಬೇಡ. ನಿಮ್ಮ ಸಲಹೆಯ ಮೇರೆಗೆ ಯಾರೆಲ್ಲ ಬರ್ಸಿದ್ದೀರಿ ಆದಿ ಕರ್ನಾಟಕ ವಲಯ, ಇದು ಬಲಗೈ ಸಮುದಾಯದವರು ಬರ್ಸ್ಬೇಕಾಗಿರ್ತಕ್ಕಂಥ ಪದ. ನಿಮ್ಮ ನಿಮ್ಮ ಮನೆಗಳ ಬಳಿ ಸರ್ವೆಗೆ ಬಂದಾಗ ಯಾರೆಲ್ಲ ವಿದ್ಯಾವಂತರು ಇದ್ದೀರಿ, ಖಂಡಿತವಾಗ್ಲೂ ಕೂಡ ನಿಮ್ಮ ಜಾತಿಗಳನ್ನು ನೀವು ಮೆನ್ಷನ್ ಮಾಡಲೇಬೇಕು. ಯಾಕೆ ಇಲ್ಲ ಅಂದರೆ ನಮಗೇನು ಜಾತಿವಾರು ಸರ್ಕಾರದ ಸೌಲಭ್ಯ ಸಿಗಬೇಕು, ಅದನ್ನ ವಂಚಿತರಾಗ್ತೇವೆ ವಂಚಿತರಾಗ್ತೇವೆ ನಮಗೆ ಅಲ್ಲ, ನಮ್ಮ ಮಕ್ಕಳಿಗೆ ಬರ್ತಕ್ಕಂಥ ಮುಂದಿನ ಪೀಳಿಗೆ ಕೂಡ ನಾವು ವಂಚಿತರಾಗ್ತೇವೆ. ಆದ್ದರಿಂದ ನಮಗೆ ನೋಡಿ ಇವತ್ತು ಜಾತಿ ಎಷ್ಟಿದ್ದಾರೆ ಅದರ ಆಧಾರದ ಮೇಲೆ ಸೌಲಭ್ಯ ಕೊಡಲಿಕ್ಕೆ ನಮ್ಮದೇನು ತಕರಾರಿಲ್ಲ. ಅದರಲ್ಲಿ ಬೋವಿ ಜನಾಂಗ ಅವರು ಎಷ್ಟಿದಾರೋ ಅವ್ರ ಪ್ರಕಾರ ಕೊಡಿ, ಮಾದಿಗ ಜನಾಂಗ ಅವರೆಷ್ಟು ಜನಾಂಗ ಇದ್ದಾರೋ ಅವ್ರ ಸೌಲಭ್ಯ ಕೊಡಿ. ಇಲ್ಲಿ ಮೋಸ ಆಗ್ತಾ ಇರೋದು ನಮಗೇನೆ.
ಪ್ರೆಸ್ ಮೀಟ್ ಇದ್ದೀನಿ, ಪ್ರೆಸ್ ಮೀಟ್ ಇದ್ದೀನಿ.
ಹಂಗಾಗಿ ದಯಮಾಡಿ ಯಾರ್ಯಾರು ಬಲಗೈ ಸಮುದಾಯ ಅಂತ ಹೇಳ್ಕೊಂಡಿದ್ದೀರೋ, ಛಲವಾದಿ ಅಂತ ಹೇಳ್ಕೊಂಡಿದ್ದೀರೋ, ಈ ಚಿಕ್ಕತಾಳೆ ಅಂತ ಹೇಳ್ಕೊಂಡಿದ್ದೀರೋ, ದೊಡ್ಡತಾಳೆ ಅಂತ ಹೇಳ್ಕೊಂಡಿದ್ದೀರೋ, ನೀವೆಲ್ಲ ಕೂಡ ಒಂದೇ ವರ್ಡ್ ವಲಯ ಅಂತ ಬರ್ಸ್ಬೇಕು, ಆದಿ ಕರ್ನಾಟಕ ವಲಯ ಅಂತ ಬರ್ಸ್ಬೇಕು ಅಂತೇಳಿ ಈ ಒಂದು ಪತ್ರಿಕಾಗೋಷ್ಠಿ ಮುಖೇನ ನಾನು ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ.
ಮತ್ತೆ ಬಲಗೈ ಅಂತ ಹೇಳ್ಕೊಂಡ್ರೆ ಬಲಗೈ ಅಂತ ಹೇಳ್ಕೊಂಡ್ರೆ.
ಇದು ಯಾರ ವಿರುದ್ಧವೂ ಅಲ್ಲ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಮಗೆ ಸೌಲಭ್ಯ ಸಿಗಲಿ ಅನ್ನೋ ಒಂದೇ ಉದ್ದೇಶದಿಂದ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಜಿಲ್ಲೆಯ ಎಲ್ಲ ವಿದ್ಯಾವಂತ ಮಿತ್ರರು, ಸ್ನೇಹಿತರು, ಸಮಾಜ ಸೇವಕರು, ದಲಿತ ಸಂಘ ಸಂಸ್ಥೆಗಳ ಮುಖಂಡರು, ಪತ್ರಕರ್ತ ಮಿತ್ರರು, ತಾವೆಲ್ಲ ಕೂಡ ಈ ಒಂದು ಜಾತಿಯನ್ನು ನಮೂದು ಮಾಡಲಿಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು, ಸಹಕರಿಸಬೇಕು. ಈ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಹೆಚ್ಚಿಗೆ ಇರ್ತಕ್ಕಂಥ ಈ ಬಲಗೈ ಸಮುದಾಯವನ್ನು ನೋಂದಾಯಿಸಲಿಕ್ಕೆ ಇದು ಸುವರ್ಣ ಅವಕಾಶ. ಈ ಅವಕಾಶವನ್ನು ಎಲ್ಲರೂ ಬಳಸ್ಕೋಬೇಕು ಅಂತೇಳಿ ಸಮುದಾಯ ಸಮುದಾಯದಲ್ಲಿ ನಾನು ಮನವಿಯನ್ನು ಮಾಡ್ತೇನೆ. ಚಳ್ಳಕೆರೆ, ಆಮೇಲೆ ನಿಮಗೆ ಚಿತ್ರದುರ್ಗ, ರಾಯಚೂರು ಹೋದರೆ ಅಲ್ಲಿ ಎಡಗೈ ಸಮುದಾಯ ಹೆಚ್ಚಾಗಿದ್ದಾರೆ.
ದಾವಣಗೆರೆ,
ಅಲ್ಲಿ ಹೆಚ್ಚಿಗೆ ಅವ್ರಿಗೆ ಅಲ್ಲಿ ತಗೊಳ್ಳಿ ಕಾರಜೋಳ, ತಿಮ್ಮಾಪುರ, ಇಲ್ಲ ಆ ಸಮಾಜದವರೇ ಹೆಚ್ಚಿಗೆ ಆರಿಸ್ತಾರೆ.
ಆಂಜನೇಯಲು,
ಈ ಆಂಜನೇಯಲು, ಆಮೇಲೆ ನಮ್ಮ ಮಾಯಕೊಂಡ ಹನುಮ ಮಹದೇವಪ್ಪ, ಬಸಪ್ಪ, ಬಸಂತಪ್ಪ.
ಬಸಪ್ಪ.
ಅದೇ ರೀತಿ ಕೂಡ ಇಲ್ಲಿ ಕೆ ಎಚ್ ಮುನಿಯಪ್ಪನು ಕೂಡ ಎಡಗೈ ಸಮುದಾಯದ ಕೂಡ ಏಳು ಬಾರಿ ಸಂಸದರನ್ನ ಮಾಡಿರ್ತಕ್ಕಂಥದ್ದು ನಾವೇ ಅಲ್ವಾ. ಇವತ್ತವರ ಮಗಳನ್ನು ಕೂಡ ಕೆ ಜಿ ಎಫ್ ಅಲ್ಲಿ ಎರಡು ಬಾರಿ ಎಡಗೈ ಸಮುದಾಯದ ರೂಪ್ ಕಲರ್ ಅವರನ್ನು ಕೂಡ ಶಾಸಕರನ್ನ ಮಾಡಿದ್ದೇವೆ. ತುಳಿತಕ್ಕೊಳಗಾಗಿಲ್ಲ. ಅದೇ ನಮ್ಮ ಉದ್ದೇಶ. ಜನಸಂಖ್ಯೆ ಅನುಗುಣವಾಗಿ ಸೌಲಭ್ಯ ಕೊಡಿ. ಎಕ್ಸಾಂಪಲ್ಗೆ ನಿಮಗೆ ಬಳ್ಳಾರಿಯಲ್ಲಿ ಏಳು ಕಾನ್ಸ್ಟಿಟ್ಯೂನ್ಸಿಲಿ ಆರು ಎಸ್ ಟಿ, ಯಾಕೆ ಅಲ್ಲಿ ಎಷ್ಟು ಜಾಸ್ತಿ ಇದ್ದಾರೆ, ಅವ್ರ ಸೌಲಭ್ಯ ಜಾಸ್ತಿ ಹೋಗ್ತದೆ. ಅದೇ ಉದ್ದೇಶ. ಪರಿಶಿಷ್ಟ ಪಂಗಡ ಪರಿಶಿಷ್ಟ ಜಾತಿಯಲ್ಲಿ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನು ಬರೆದು ಮುನ್ನೂರ ನಲವತ್ತೊಂದನೇ ವಿಧಿಯಡಿಯಲ್ಲಿ ಏನವರು ಎಸ್ ಸಿ ಎಸ್ ಟಿ ಅಂತ ವಿಂಗಡಿಸಿದ್ರು, ಅದರ ಆಧಾರದ ಮೇಲೆ ತಗೊಂಡಾಗ ಇವತ್ತು ಎಸ್ ಸಿ ಈ ಭೂಮಿ ಕೂಡ ಎಸ್ ಸಿಗೆ ಬರ್ತಾರೆ. ಒಳಪಂಗಡಗಳು ಬಂದಾಗ ಇವತ್ತು ನಾವು ಮಾದಿಗ ವಲಯದಲ್ಲಿ ಡಿಫ್ರೆನ್ಸ್ ಇರೋದ್ರಿಂದ ಇಬ್ಬರಿಗೂ ಸಮಾನ ಆಗಿರ್ತಕ್ಕಂಥ ಆ ಜನಸಂಖ್ಯೆ ಅನುಗುಣ ಅನುಕೂಲ ಸಿಗಬೇಕು ಅಂತೇಳಿ ಇವತ್ತು ಜನಗಣತಿ ಮಾಡ್ತಾ ಇದ್ದೇವೆ. ಮಾದಿಗ ಸಮುದಾಯ ಮಾದಿಗ ಅಂತ ಬರೆಸ್ಲಿ, ಆದಿ ಕನ್ನಡ ಸಮುದಾಯ ವಲಯ ಅಂತ ಬರೆಸ್ಲಿ, ಅಷ್ಟೇ. ನೀವು ಆದಿ ದ್ರಾವಿಡ ಅಂತ ಬರ್ಸಿದ್ರೆ ಆದಿ ದ್ರಾವಿಡ ವಲಯ ನಿಮ್ಮ ಮುಂದೆ ಸಾಳೆ ಬಿಟ್ಟಿದ್ದರೆ, ಇಲ್ಲ ಇಲ್ಲಿ ಬಹುತೇಕ ಆದಿ ಕರ್ನಾಟಕ ಅಂತಿದೆ, ಆದಿ ಕರ್ನಾಟಕ ವಲಯ.
ಈಗ ಮುಂದೆ ಎಲ್ಲ ಬಹಳಷ್ಟು ಗೊತ್ತಾಗುತ್ತಲ್ಲ.
ಅದಕ್ಕೆ ಸರ್ಕಾರ ನೋಟಿಫಿಕೇಶನ್ ಮಾಡುತ್ತಲ್ಲ ಈಗ.
ಸರ್ಕಾರನ ಗೆಜೆಟ್.
ಸಿ ಅಲ್ಲ, ಒಂದು ನಿಮಿಷ ಅಲ್ಲ, ಸರ್ಕಾರ ಏನ್ ಮಾಡಿದೆ, ನೂರ ಒಂದು ಉಪಜಾತಿಗಳನ್ನ ಪರಿಶಿಷ್ಟ ಜಾತಿ ಪಟ್ಟಿ ಸೇರಿಸಿದೆ. ನಾವೇನ್ ಹೇಳ್ತೀವಿ, ಈ ವಲಯ, ಈ ಬಲಗೈ ಇವೆಲ್ಲವೂ ಕೂಡ ಪರಿಶಿಷ್ಟ ಜಾತಿನೇ. ನೋಡಿ, ಅವರು ಹಾಗೇನೆ ಒಂದು ವೇಳೆ ದ್ರಾವಿಡ ಆದಿಕ ದ್ರಾವಿಡ ಅಂತಿದ್ರೆ ಆದಿ ದ್ರಾವಿಡ ಮಾದಿಗ ಅಂತಾರೆ, ಆದಿ ಕರ್ನಾಟಕ ಇದ್ರೆ ಆದಿ ಕರ್ನಾಟಕ ಮಾದಿಗ ಅಂತ ಬರ್ಸಿದ್ದಾರೆ. ಸೇಮ್ ನಾವು ಹಾಗೇನೆ, ಆದಿ ದ್ರಾವಿಡ ಸರಬಿಟ್ಟಿದ್ದರೆ ಆದಿ ದ್ರಾವಿಡ ವಲಯ, ಆದಿ ಕರ್ನಾಟಕ ಇದ್ದರೆ ಆದಿ ಕರ್ನಾಟಕ ವಲಯ ಅಷ್ಟೇ. ಈಗ ಅವ್ರೇನ್ ಮಾಡ್ತಾರೆ, ಅಲ್ಲಿ ಅಲ್ಲಿ ಏನ್ ಕನ್ಫ್ಯೂಸ್ ಆಗುತ್ತೆ ಅಂದ್ರೆ ಅವರ ಸರ್ಟಿಫಿಕೇಟ್ ಬೇಸ್ ಮೇಲೆ ಕ್ಯಾಸ್ಟ್ ಹೇಳ್ತಾರೆ. ಅಲ್ಲಿ ನೋಡಿ ಏನಂದ್ರೆ ಎ ಡಿ ಎಚ್ ಆದಿ ದ್ರಾವಿಡ ಹಿಂದೂ ಅಂದ್ರೆ ಅವನ್ನೆಲ್ಲ ಕೂಡ ಆದಿ ದ್ರಾವಿಡ ಅಂತಕ್ಕಂಥವರನ್ನ ಲೆಫ್ಟ್ ಅಂತ ಅವ್ರು ಭಾವಿಸಿದ್ದಾರೆ. ಆದ್ರೆ ಆದಿ ದ್ರಾವಿಡ ಬಂದು ತಮಿಳ ಪರ್ಯನ್, ಪರ್ಯ, ಪರ್ಯನ್ ಅಂದ್ರೆ ಇವರು ಏಕೆ ಬರುತ್ತೆ.
ಅವರೆಲ್ಲ ಅಂಬೇಡ್ಕರಿಸ್ಟ್, ಅವರೆಲ್ಲ ಅಂಬೇಡ್ಕರಿಸ್ಟ್.
ಆದೇಶ ಮಾಡಿದ್ರು, ನೀವು ಯಾಕೆ ಇದು ಇದು ಮಾಡಲ್ಲ ವಿಧಾನಸಭೆ?
ಇವ್ರಿಗೆ ಹೇಳ್ಬೇಕಲ್ಲ ಸರ್.
ಈಗ ಒಂದು ಮಾತು ಹೇಳ್ಬೇಡ.
ಇಲ್ಲಿ ಕುಮ್ಮಕ್ ಬರ್ತಾನೆ.
ಈಗ ಬಹಳಷ್ಟು ಕಡೆ ನೋಡಿ, ಯಾರ್ಯಾರೋ ಸಣ್ಣ ತಗೊಂಡು ಎಲ್ಲಾರೋ ಆಗ್ಬಿಟ್ಟಿದ್ದಾರೆ.
ಹ್ಞೂ ಸರ್, ಸರ್ರೆ ಹಾಕ್ತೀನಿ ಬಾ ಮೇಲೆ ಹಾಕ್ತೀನಿ.
ಕೆಲವು ಕಡೆ ಜೇನು ಕುರುಬ ಅಂತ ತಗೊಂಡ್ಬರ್ತಾರೆ, ಕಾಡು ಕುರುಬ ಅಂತ ತರ್ತಾರೆ, ಲಂಬಾಣಿ ತರ್ತಾರೆ.
ಇವತ್ತು ಬೇಡ ಅಂತಂದ ಫೋನ್ ಮಾಡಿ ಮಾತಾಡಬೇಡ ಅಂತ ಹೌದ್ ತಾನೆ? ಹೌದು.
ಅಷ್ಟೇ ಯಾಕೆ ಲಿಂಗಾಯತರು ಜಂಗಮ ತಂದಿರ್ಲಿಲ್ವಾ? ಎಷ್ಟು ಜನ ಲಿಂಗಾಯತರು ಜಂಗಮ ತಗೊಂಬಂದು ಎಷ್ಟು ಜನ ತಗೊಂಬಂದು ಉದ್ಯೋಗ ತಗೊಂಡಿಲ್ಲ? ಅದು ಒಂದು ಆಯೋಗ ಇದೆ. ಯಾಕಂದ್ರೆ ನಾನು ಕೂಡ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅನುಸೂಚಿತ ಸಮಿತಿಯಲ್ಲಿ ನಾನು ಸದಸ್ಯ ಇರೋದ್ರಿಂದ ಆ ಸಾಕಷ್ಟು ಕೇಸಿಗೆ ಬರ್ತಾ ಇದ್ದೀವಿ, ಪರಿಹಾರ ಮಾಡ್ತಾ ಇರ್ತೀವಿ. ಯಾರು ಕೂಡ ಅಲ್ಲೂ ಕೂಡ ಅವ್ರ ಕ್ರಿಶ್ಚಿಯಾನಿಟಿನ ಬದಲಾವಣೆ ಮಾಡ್ಕೊಳ್ಳದೆ ಇದ್ದರೆ ದೂರು ಕೊಟ್ಟರೆ ಸಮಿತಿಗೆ ಅದನ್ನು ಪರಿಗಣಿಸ್ತೇವೆ.